ನೀವು ಹೆಗ್ಣ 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 ಇರ್ತಂಗ ವ್ಯಾಂತಿ ಹೆಗ್ಣ.
ಅದಕ್ಕೆ ಹೋಗ.
ಏ ಹೆಗ್ಣ, ಏ ಹಿಡ್ಕೊಳ
ಸರಿ ಸರಿ,
ಬಿಡು.
ಒಂದು ನಿಮಿಷ.
ನೋಡು, ಬಿಚ್ಚಿಲ್ವಾ?
ನಿಮಿಷ.
ಈ ಕಡೆ ಇಟ್ಕೋ.
ಯಾರು ಹೊಡಿತಾರು?
ಇವನು ಡ್ರೈವರು
ಚೆನ್ನಾಗಿ ಹೊಡಿತಾನ?
ಇದೇ ಮಾಡ್ತಾನೆ.
ಹಾಂ,
ಎಲ್ಲಿ ಹಿಡ್ಕೋಚ?
ಯಾರು ಅವರು? ಹೆಂಗ್ ಬತ್ತವನ? ಅಲ್ಲ, ಯಾರು ಹೋಗಂಗೆ ಇದು ಹೋಗ್ ಮಗ, ಒಂದು ಹಾಕ್ತೀನಿ. ಟೀ ಕೊಡ್ಲ ಮಗ? ಅಲ್ಲ, ಆರ್ರೆ ಏ ಗಾಡಿ ಸುತ್ತಲೇ ಹುಡುಗ.
ಎಂಟು ಗಂಟೆ ಎಂಟು ಗಂಟೆಲಿ ಹೇಳಿದ್ ಕಣ ನಿನಗೆ. ಎಂಟು ಗಂಟೆಲಿ ಹೇಳಿದ್ ಕಣ ನಿನಗೆ, ಎಂಟು ಗಂಟೆಲಿ. ಏ ನಿಂತ್ಕೊಳ್ಳ ಇಲ್ಲಿ, ಅಲ್ಲಿ ನಿಂತ್ಕೊಳ್ಳ ಅಲ್ಲಿ.
ಬರಲಿಗೆ ಇಲ್ಲಿ ಬರಲಿಗೆ ಬಿಡ ಬಿಡ ಹೋಯ್ತಾನ ಅವ್ನು. ಹೋಗ ಆ ಕಡೆಗೆ.
ಬೈ ಸಾವಿರ ಓರಿಯ.
ಏಯ್ ಏನೋ ಆಯ್ತಾ?
ಅದು ಮಾಡಿಬಿಡು ಬರೀ. ಓ ಅದ್ರ ತಗ ಕೊಡಬಿಡು, ಅದ್ರ ತಗ ಕೊಡಬಿಡು, ಓಡಬಿಡು ಓಡಬಿಡು ಓಡಬಿಡು, ಬಿಡೋ ಬಿಡೋ ಹೋಯ್ತಾನೆ ಅವನು. ಸಾವಿರ ಹಂಗೆ ಸಾವಿರ ಹಂಗೆ.
ಈ ಕಡೆ ತಿರುಗ, ಹಿಂಗೆ ಸಾವಿರ ಹಿಂಗೆ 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 ಸಾವಿರ ಹಿಂಗೆ ಆ ಓರಿ ಸಾವಿರ.
ಬಾರೋ ಬರೋದು.
ಅಣ್ಣ ನಮಸ್ತೆ.
ನಮಸ್ಕಾರ.
ಅಣ್ಣ ತಮ್ಮ ಹೆಸರು ಅಣ್ಣ?
ರಾಜಣ್ಣ ಅಂತ.
ರಾಜಣ್ಣ ಅಂದ್ಬಿಟ್ಟು. ಅಣ್ಣ ಸಿ ಆರ್ ಸೆವೆನ್ನು ನಿಮ್ಮ ಹತ್ರನೇ ಇದೆಯಾ ಅಂತ ಗೊತ್ತಾಯಿತು.
ಹಾಂ, ನಮ್ಮ ತಾವೇ ಇದೆ.
ಅಣ್ಣ ಎಷ್ಟು ದಿನ ಆಯ್ತು ಅಣ್ಣ ತಂದೆ?
ತಂದೆ ಆಲೆ ನಾಲ್ಕೂವರೆ ತಿಂಗಳು.
ನಾಲ್ಕೂವರೆ ತಿಂಗಳು.
ಹ್ಞೂ.
ಅಣ್ಣ ನಿಮ್ಮದು ಯಾವ ಊರು, ಯಾವ ತಾಲೂಕು?
ರಾಮನಗರ, ರಾಮನಗರ ಜಿಲ್ಲೆ, ರಾಮನಗರ ತಾಲೂಕು,
ರಾಮನಗರ. ಹಾಂ, ರಾಮನಗರ. ಇದು ಯಾವ ಊರಣ್ಣ?
ದೇಶದಿಂದ ದೊಡ್ಡಿದ್ದು.
ದೇವಿಸಿದ ಇನ್ನೂರು. ರಾಜಣ್ಣ ಅಂದರೆ ನೀವೇನೆ ಅಣ್ಣ?
ಹಾಂ, ನಾವೇನೆ.
ಬಸ್ತಿ ಊರಿ ನಿಮ್ಮ ಹತ್ರನೇ ಇದ್ದಿತ್ತು ಅಣ್ಣ?
ಹಾಂ, ನಮ್ಮ ತಾವೇನೆ. ಹುಟ್ಟಿದ ಜಾಗನೇ ಇದು, ಹುಟ್ಟಿದ ಜಾಗನೇ ಇದು.
ಹುಟ್ಟಿದ ಜಾಗನೇ ಇತ್ತು. Okay okay. ಎಷ್ಟು ಹಸಿ ಬಿಟ್ಟಿರಿ ಅಣ್ಣ ಬಸ್ತಿ ಊರಿನ?
ಅಯ್ಯೋ, ನಾವು ಲೆಕ್ಕನೇ ಬರಲಿಲ್ಲಪ್ಪ, ಬರ್ಕೊಳ್ಳಿಲ್ಲ.
ಹಾಂ ಹಾಂ. ಒಂದು ಹೆಚ್ಚು ಕಮ್ಮಿ ಒಂದು ಎರಡು ಸಾವಿರ ಬಿಟ್ಟಿರಣ್ಣ?
ಹಾಂ, ಬಿಟ್ಟಿದ್ದೀವೇನೋ,
ಹಾಂ, ಅದಕ್ಕಿಂತ ಜಾಸ್ತಿನೇ ಬಿಟ್ಟಿದ್ದೀರಾ.
ಹೇಳಕ್ಕಿಲ್ಲ ನಾವು ಬಿಟ್ಟಿದ್ದೀವಿ.
ಓಕೆ ಓಕೆ. ಅಣ್ಣ ಓರಿ ತೀರೋಯ್ತು ಇವಾಗ ರೀ ತೀರೋಯ್ತು.
ಹಾಂ, ತೀರೋಯ್ತು.
ಏನಾಗಿತ್ತಣ್ಣ ಅದು? ವಯಸ್ಸಾಗಿತ್ತಾ?
ವಯಸ್ಸು ಏಜು ಏಜು
ಏಜ್ ಆಗಿ ಎಷ್ಟಾಗಿತ್ತಣ್ಣ ಏಜು?
ಏಜು ಹತ್ಕೊಂಡು ನಾಳೆ ಹದಿನೆಂಟು ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷ.
ಹಾಂ,
ಓಕೆ ಓಕೆ. ಅಣ್ಣ ಓರಿದು ಆಯಸ್ಸು ಎಷ್ಟು?
ಅಷ್ಟೇ ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷ ಬಾಳಿಕೆ ಬರಲ್ಲ ದನ ಹೋರಿಗಳು ಅಂದರೆ ಅದು ಜಗ್ತು ಮೇಂಟೈನು.
ಹಾಂ, ಆ ಥರ ಮೇಂಟೈನ್ ಮಾಡಿದ್ದೀರಾ?
ನನ್ನ ಕೈಗೆ ಇನ್ನೊಂದು ಸ್ವಲ್ಪ ದಿನ ಮುಂದೆ ಸಿಕ್ಕಬೇಕಾಯ್ತು, ಸಿಕ್ಕಲಿಲ್ಲ.
ಹಾಂ ಹಾಂ
ಅದು ಕೆಳಗೆ ಬೀಳೋ ಮುಂದೆ ಕೊಟ್ಟರು.
ಹಾಂ ಹಾಂ. ಅಣ್ಣ ಇವಾಗ ಸುಮಾರು ಬೀಜದೋರಿ ಎಲ್ಲ ಅದು ಹೆಂಗೆ ಮೇಂಟೈನ್ ಮಾಡ್ತೀರಾ? ನಿಮ್ಮ ಕೈಗುಣ ಏನಿದೆ ಯಾವಾಗ ನೋಡು?
ಏನೋ ಏನೋ ಅದು ಭಗವಂತಂದು ಕಷ್ಟ ಬೀಳಬೇಕು, ಸಾಕಬೇಕು, ಕಷ್ಟ ಬಿದ್ದು ಸಾಕಬೇಕು, ನಿಗಾ ವಹಿಸಿ ನೋಡ್ಕೋಬೇಕು.
ಹಾಂ ಹಾಂ, ಭಗವಂತಂದು. ಹಾಂ, ಇವಾಗ ಸುಮಾರು ಜನ ಬೀಜದೋರಿ ಕಟ್ತಾರೆ, ಅರ್ಧಕ್ಕೆ ಕೊಟ್ಬಿಡ್ತಾರೆ. ಆದರೆ ನೀವು ಕಾ ಕಾಲ್ದಿಂದನೂ ಬೀಜದೋರಿನೇ ಕಟ್ಟಿದ್ದೀರಾ.
ಹಾಂ ಹಾಂ, ನಾವು ಹುಟ್ಟ ಉಳ್ಳ ನಾವು ಹುಟ್ಟುತ್ತದಿಂದ ಬೆಳೆದಿತ್ತದಿಂದ ಅದೇ ಜಾಸ್ತಿ.
ಅಂದರೆ ನಿಮ್ಮ ಕೈ ದಶೆ ಹೆಂಗಿದೆ? ಅದೇ. ಓಕೆ ಓಕೆ. ಅಣ್ಣ ಬೀಜದೋರಿ ಏನು ಕೂಟದ ಹೋರಿ ಕಟ್ತೀರಾ ಅಥವಾ ಸಿಂಗ್ ಸಿಂಗ್ ಅಲ್ಲ?
ಕೂಡ್ತಾವು, ಕಟ್ತಿ ಕಟ್ಟವು ಸದ್ಯಕ್ಕೆ ಬಿಟ್ಬಿಟ್ಟಿದ್ದೀನಿ.
ಹಾಂ, ಸರಿ, ಸದ್ಯಕ್ಕೆ ಬಿಟ್ಬಿಟ್ಟಿದ್ದೀರಾ.
ಹಾಂ, ಬಿಟ್ಟಿದ್ದೀವಿ. ತಗೊಳ್ಳೋಣ, ನೋಡೋಣ, ಇವಾಗ ಟೈಮ್ ಇದ್ದರೆ ಅವು ಕೂಡ್ತಾವೆ, ತೊಗೊಳ್ಳೋಣ ಒಂದು ವಾರ.
ಅಣ್ಣ ಸಿ ಆರ್ ಸೆವೆನು ನಿಮಗೆ ಎಷ್ಟಾಗಿದೆ ಅಣ್ಣ?
ನನಗೆ ಎರಡು ಲಕ್ಷದ ಎಂಬತ್ತೈದು ಸಾವಿರ,
ಎರಡು ಲಕ್ಷದ ಎಂಬತ್ತೈದು ಸಾವಿರ.
ಎರಡು ಲಕ್ಷದ ಎಂಬತ್ತೈದು ಸಾವಿರ.
ಎರಡು ಲಕ್ಷದ ಎಂಬತ್ತೈದು ಸಾವಿರ. ಅಣ್ಣ ಓರಿ ಯಾರ್ಯಾರು ಬಂದರೆ ಕೊಡ್ತೀರಾ?
ಇಲ್ಲ, ಕೇಳಿದ್ರು ಕೊಡಿಲ್ಲ.
ಇಲ್ಲ, ಕೊಡಲ್ಲ ಕೊಡಲ್ಲ. ಓಕೆ.
ನಾಲ್ಕು ಲಕ್ಷ ಗಂಟ ಕೇಳಿದ್ರು ಕೊಡಿಲ್ಲ.
ಹಾಂ,
ನಾಲ್ಕು ಲಕ್ಷ ಕೇಳಿದ್ರು ಕೊಡಿಲ್ಲ.
ಕೊಡಲ್ಲ. ಓಕೆ ಅಣ್ಣ, ಏನು ಮೆರವಣಿಗೆ ಗಿರವಣಿಗೆ ಏನು ಮಾಡಬೇಕಾ?
ಮೆರವಣಿಗೆ
ಮೆರವಣಿಗೆ ಏನಾದ್ರು ಮಾಡ್ತೀರಾ ಸಿ ಆರ್ ಸೆವೆನು?
ಮಾಡೋಣ ಅಂತ.
ಮಾಡೋಣ ಅಂತ. ಓಕೆ ಅಣ್ಣ, ಇದು ನಿಮಗೆ ಹೆಂಗೆ ಗೊತ್ತಾಯಿತು ಸಿ ಆರ್ ಸೆವೆನು ಏನಿತ್ತೆ ಏನು ಅಂತ?
ಕರ ಚೆನ್ನಾಗಿ ಹುಟ್ಟು ಕರಿನೇರು ಹೋದೆ ಹಸ ಕರ ತಗೋಬೇಕು ಅಂತ. ಅವಾಗ ಓರಿ ಕಣ್ಣು ನನ್ನ ಕಣ್ಣಿಗೆ ಇಷ್ಟೇ ಇಷ್ಟು ಅಂತಾರೆ ಪೀಸ್ ಕಣ ಕಣ ಕರ ಕುಡಿತಿದಾಗ ಬೇಡ ಅಂತ ಬಂದ್ಬಿಡೋದು.
ಹಾಂ
ಆಮೇಲೆ ಯಾರೋ ಪುಣ್ಯಾತ್ಮ ಇವರು ತಮಿಳ್ನಾಡಿನಲ್ಲಿ ಚಿಕ್ಕಣ್ಣ ಅಂತ ಅಯ್ಯ ತೊಗೊಂಡೋಗಿ ಚೆನ್ನಾಗಿ ಸಾಕಿ ಬೆಳೆಸಿ ಇನ್ನೊಬ್ರಿಗೆ ಕೊಟ್ಟ, ಇನ್ನೊಂದು ಬೆಟ್ಟಕ್ಕೆ ಬಸಪ್ಪನ ಕೈಗೆ. ಅಲ್ಲಿಂದ ಹುಳಿ ಚಿಕ್ಕಣ್ಣ ಹಾಕೊಂಬಂದ. ಹುಳಿ ಚಿಕ್ಕಣ್ಣನ ಕೈಲೂ ಆಗಲಿಲ್ಲ, ಬೇರೆ ಅಲ್ಲಿಂದ ಹೋಗಿ ಹಿಂಗೆ ಬನ್ನೂರು ಸೇರ್ತು. ಅಲ್ಲ ಇವ್ರಿಗೆ ಬೆಂಗಳೂರು ಸಂತೋಷ್ಗೆ, ವರ್ತೂರಿಗೆ.
ಹ್ಞೂ ಹ್ಞೂ
ವರ್ತೂರಿಂದ ತಿರ್ಗಾ ಹೋಗಿ ಅಲ್ಲಿಗೆ ಬನ್ನೂರಿಗೆ ಹೋಯ್ತು. ಬನ್ನೂರಿಂದ ಆರು ಬಳ್ಳಿ ತೊಗೊಂಡ್ರು. ಆರು ಬಳ್ಳಿಯಲ್ಲಿ ಕರ ಒಳ್ಳೊಳ್ಳೆ ಕರ ಚೆನ್ನಾಗಿ ಮಾಡ್ದೋ. ಆವಾಗ ಅಷ್ಟೇ ಬಿದ್ದು ನಾವು
ಅಣ್ಣ ಏನು ಚಾರ್ಜ್ ಮಾಡಿದಿರಾ?
ನಾವು ಒಂದು ಎಷ್ಟು ಏನು ಬಂದವರೆಲ್ಲ ಇಷ್ಟೇ ಕೊಡ್ತಿ ಕೊಡುತ್ತ ನಾವು ಕೇಳಕ್ಕೆ ಕೇಳೋಂಗಿಲ್ಲ.
ಹಾಂ, ಕೊಟ್ಟೋಷ್ಟು ಇಷ್ಟ ಅಂತೀರಾ?
ಏನೋ ಹಾಂ
ಓಕೆ ಅಣ್ಣ, ಒಟ್ಟಿನಲ್ಲಿ ನೀವು ಖರ್ಚು ಹಾಕಿದ್ದು ಅಲ್ಲಿಗೆ ಅಲ್ಲಿಗೆ ಮೇಂಟೈನ್ ಆಗುತ್ತೆ, ಮೇಂಟೈನ್ ಆಗುತ್ತೆ.
ಮೇಂಟೈನ್.
ಅಣ್ಣ ಇದಕ್ಕೆ ಯಾವ ಥರ ಮೇಂಟೈನ್ ಮಾಡ್ತೀರಾ, ಯಾವ ಥರ ಫುಡ್ ಕೊಡ್ತೀರಾ ಮತ್ತು ಆಹಾರ ಕೊಡ್ತೀರಾ?
ಹಾಂ, ಅಯ್ಯೋ ಅದನ್ನೆಲ್ಲ ಥರನೂ ಇದು ಕೊಡ್ತೀವಿ.
ಹಾಂ
ಅದು ನಮಗೆ ಯಾವ ರೀತಿ ಬೇಕೋ ಆ ರೀತಿ ಮಡಿಕೊಳ್ಳೋದು, ತಿಂಡಿಗೂ ಹಾಕ್ಕೊಡ್ತೀವಿ.
ಹಾಂ ಓಕೆ ಓಕೆ ಅಣ್ಣ ಇದು ಈ ವರಿ ಎಲ್ಲಿಂದ ತಂದಿತ್ತು ಅಣ್ಣ?
ಅದು ಇಲ್ಲಿ ಮಾಗಡಿ ತವಿಂದ ತಗೊಂಬಂದೆ.
ಮಾಗಡಿಯಿಂದ ತಗೊಂಡ್ರಿ.
ಹಾಂ, ಮಾಗಡಿ ತವಿಂದ.
ಎಷ್ಟಾಗಿದೆ ಅಣ್ಣ ಇದು?
ಇದು ಒಂದು ಲಕ್ಷ.
ಒಂದು ಲಕ್ಷ ಆಗಿದೆ. ಅಲ್ಲೂ ಅಣ್ಣ ಆರಲ್ಲು.
ಅದು ಆರಲ್ಲು.
ಅಣ್ಣ ಇದನ್ನು ಯಾರು ಬಂದರೆ ಕೊಡ್ತೀರಾ?
ಹಾಂ, ಇದು ಕೊಡ್ತೀನಿ.
ಇದನ್ನು ಕೊಡ್ತೀರಾ? ಸಿ ಆರ್ ಸೆವೆನ್ ಕೊಡೋಲ್ಲ.
ಇಲ್ಲ, ಇದು ವ್ಯಾಪಾರಕ್ಕೆ ತೊಗೊಂಡಿರೋದು ನಾವು.
ಓಕೆ, ವ್ಯಾಪಾರಕ್ಕೆ ತಗೊಂಡಿದ್ದು.
ಹ್ಞೂ,
ಅಣ್ಣ ನೀವು ವರ್ಷಕ್ಕೆ ಎಷ್ಟುವರೆಗೆ ತರ್ತೀರಾ, ಎಷ್ಟುವರೆಗೆ ಕೊಡ್ತೀರಾ?
ನಾವು ಲೆಕ್ಕನೇ ಇಲ್ಲ.
ಲೆಕ್ಕ ಇಲ್ಲ.
ಒಂದು ಓರಿ ಇವಾಗ ದೊಡ್ಡ ಬಸ್ತಿ ಓರಿ ಒಂದು ಐದು ವರ್ಷ ಉಳಿದು ಉಳಿದಿತ್ತು, ಅದು ಕೊಡಲಿಲ್ಲ.
ಹಾಂ
ಅದು ಸಹಾಯಕ ಸತಿ ಏನೋ ಏಟಸಪ್ಪ ಏನೋ ನಾನು ಮಣ್ಣು ಮಾಡ್ಕೊತೀನಿ, ನನಗೆ ಕೊಡು ಅಂತ ಕೊಟ್ಟಿದ್ದೆ.
ಹಾಂ ಹಾಂ ಹಾಂ
ಏನೋ ಕೊಟ್ಟೆ, ಸತ್ತೋಯ್ತು, ಮಣ್ಣು ಮಾಡ್ದೋ ಅದನ್ನು. ಇವು ಅದ್ರೂ ನೋಡೋಣ, ಏನು ಅದ್ರ ಹಣೆ ಬರೋ ನನ್ನ ಹಣೆ ಬರೋ, ನಾನು ಸತ್ತೋಗ್ತೀನ ಇಲ್ಲ ಅದೇ ಇರ್ತದ. ಅದು ನಮಗೆ ಸೆಕೆಂಡ್ರಿ, ಅದು ಮುಂದಿನ ಯತ್ನೆ ಅದು.
ಹಾಂ ಹಾಂ ಹಾಂ
ಇದು ವ್ಯಾಪಾರಕ್ಕೆ ತೊಗೊಳ್ತಾ ಇದ್ವಿ, ಮಾರ್ತಾ ಇರ್ತೀವಿ, ತರ್ತಾ ಇರ್ತೀವಿ.
ತರ್ತೀವಿ.
ಈಗ ಅದಿದ್ದಾಗೂ ಅಷ್ಟೇ, ದೊಡ್ಡ ಬಸ್ತಿ ಓರಿದ್ದಾಗೂ ತರೋವು ಮಾರ್ಕೊಳ್ಳೋವು.
ಹಾಂ ಹಾಂ ತಗೋರೋರು ಮಾಡ್ಕೊಂಡು.
ಹಾಂ,
ಓಕೆ, ಇದು ಅಣ್ಣ ಎಷ್ಟು ಬಿಟ್ಟಿದ್ದೀರಾ?
ಇದು ಸೂಪರ್ ಹಸಿಂಜಾಗ್ದರಿ, ನಮ್ಮನ್ನು ಇಲ್ಲ ಹಸ ಕಟ್ಟೋದ್ರ ಬಗ್ಗೆ.
ಹಾಂ ಹಾಂ ಓಕೆ ಓಕೆ
ಹಾಂ, ಆ ಥರ ಇದ್ದರೆ ಯಾರೋ ಬಂದರೆ ಕೊಡ್ತೀವಿ.
ಓಕೆ ಅಣ್ಣ ನೀವು ಜಾಸ್ತಿ ಕಡೆಯಲ್ಲೂ ಮತ್ತು ಯಾರಾದ್ರು ಏನಕ್ಕೆ ಬೀಜದೋರಿನ ಆಯ್ಕೆ ಮಾಡ್ತೀರಾ?
ನಾವು ಆಯ್ಕೆ ಮಾಡ್ಕೋತೀವಿ ಅಂತಂದರೆ ನಾವು ಒಳ್ಳೆತನ ಒಳ್ಳೆ ಇದಿದ್ದರೆ ಕರ ಚೆನ್ನಾಗಿ ಮಾಡ್ತವೆ ಅಳ್ಕುಡ್ದ ಮೇಲ್ಕೆ. ಆಮ್ಯಾಕೆ ಅಳ್ಕುಡ್ದ ಊರಿನ ಆಳ್ಬೇಕಾದ್ರೂ ಹಿಂಸೆನೇ, ಬಸ್ ಭಯನೇ.
ಹಾಂ ಹಾಂ ಓಕೆ ಓಕೆ
ಅಂದರೆ ನನಗೇಕು ಹೋಗ್ಬಿಡೋದು ಅದು ಕಾಲದಿಂದ.
ಹಾಂ ಹಾಂ
ಹಳೆ ಹೋರಿ ತೊಗೊಂಡು ತೊಗೊಂಡು ಚೆನ್ನಾಗಿ ಅದು ಸರ್ವಿಸ್ ನಮಗೆ ಆಗ್ಬಿಡ್ದೆ ಮತ್ತು ಆ ಇದ್ರ ಮೇಲೆ ನಾವು ತೊಗೊಂಡು.
ಹಾಂ ಅಣ್ಣ ನಿಮ್ಮದು ಎಷ್ಟನೇ ತಲೆ ಹೋರಿ ಕಟ್ಟೋದ್ರಲ್ಲಿ?
ಮೂರನೇದು ನಮ್ಮ ತಾತ ನಮ್ಮ ಮುತ್ತಾತಿರಂತೆ, ನಮ್ಮ ತಾತ, ನಮ್ಮ ದೊಡ್ಡಪ್ಪತಿರು, ಚಿಕ್ಕಪ್ಪತಿರು, ದೊಡ್ಡಪ್ಪ, ನಾನು, ನಾಲ್ಕು ನಾಲ್ಕನೇ ತಲೆ.
ಮೂರನೇದು. ಅಣ್ಣ ನಿಮ್ಮ ಅಪ್ಪರು ಇದೇ ಥರ ಮಾಡ್ತೀರಾ? ಹಾಂ ಅದ ಓಕೆ ಅಣ್ಣ ಇದನ್ನ ಏನು ನಿಮಗೆ ತ ಸ್ಟಾಪ್ ಮಾಡಬೇಕು ಅಂತಿದ್ರಾ, ನಿಮ್ಮ ಮಕ್ಕಳಿಗೂ ಏನು ತ ಮುಂದುವರಿಸ್ತೀವಿ,
ಏ ಇಲ್ಲ ಇಲ್ಲ, ಮುಂಬರ್ಸು ಗಂಟ ನಾವು ಏನು ತಲೆ ಕೆಡಿಸ್ಕೊಳ್ಳಲ್ಲ.
ತಲೆ ಕೆಡಿಸ್ಕೊಳ್ಳಲ್ಲ.
ಹಾಂ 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 ಹೋರಿ ಬಗ್ಗೆ ನಾವಿರೋ ಗಂಟ ಏನೋ ನಮ್ಮ ಮಕ್ಕಳು ಅದು ಏನು ಮಾಡ್ಕೋತಾರೋ ಅದು ಗೊತ್ತಿಲ್ಲ.
ಒಟ್ಟು ನೀವು ಇರೋ ತನಕ ಮಾಡ್ತೀರಾ?
ಹಾಂ, ನಾವಿರೋ ಗಂಟ ಓಕೆ.
ಅಣ್ಣ ನೀವು ಜಾಸ್ತಿ ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಯಾವ ಅಂತೆ ಅಂಟಿಸ್ಕೊಳ್ಳಲ್ಲ, ಹೋದ್ರೆ ಹೋದ ಹೋಗದಿರಲಿಲ್ಲ.
ಹಾಂ ಓಕೆ ಓಕೆ ಹೋದರೆ ಹೋಗ್ತೀರಾ, ಇಲ್ಲ ಅಂದಿಲ್ಲ?
ಹೋದ ಸತಿ ಹೋದ ಸತಿ ಮಾಗಡಿ ಮಾಡ್ದೋ,
ಹಾಂ
ಮಾಗಡಿ ಮೆರವಣಿಗೆ ಮಾಡಿಕೊಂಡು ಹತ್ತಿಸ್ಕೊಂಡು ಇಟ್ಟು ಬಂದ್ಬಿಟ್ಟು.
ಓಕೆ, ಅಂದರೆ ಯಾವ ಪಾರ್ಕೆ ಅಂತ ಯಾವ ಹೋಗ್ತಿಲ್ಲ.
ವ್ಯಾಪಾರಕ್ಕೆ ಯಾವಕ್ಕಿರಲಿಲ್ಲ.
ಸರಿ ಸರಿ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಒಂಬತ್ತು ಒಂಬತ್ತು ಸೊನ್ನೆ ಎರಡು ಆರು ನಾಲ್ಕು ಎಂಟು ಏಳು ಒಂದು ಐದು.
ಒಂದು ಐದು.
ಹ್ಞೂ,
ಓಕೆ ಅಣ್ಣ ಬಸ್ತಿ ಹೋರಿ ನಿಮ್ಮ ಮನೇಲಿ ಯಾವ್ದಾದ್ರು ಕರು ಏನಾದ್ರು ಇದೆಯಾ?
ಅದೇ ನೋಡಪ್ಪ, ಅದೇ
ಇದೇನಾ?
ಅದೊಂದು ಇದ್ರಲ್ಲಿ ಕಟ್ಸಲ ಐತೆ.
ಅಣ್ಣ ಅದಕ್ಕೆ ಜಾಸ್ತಿ ಬಸ್ತಿ ಹೋರಿಗೆ ಹೆಣ್ಗರ ಜಾಸ್ತಿ ಬಿದ್ದಾವ ಗಂಡು ಹೋರಿನೂ
ಎಂಟುಗರ ಓರಿನೂ ಹುಟ್ಟವೆ.
ಇಲ್ಲಿ ಕಟ್ಸೈತಲ್ಲ ಇದು
ಹುಟ್ಟವೆ.
ಜನ ಹೇಳ್ತಾರೆ,
ಹಿಡಿದು.
ಹಾಂ ಹಾಂ
ಅದು ನಾನು ಒಪ್ಪಲ್ಲ. ನಾನೇ ಒಂದು ಐವತ್ತು ತಂದು ಮಾರಿದ್ದೀನಿ ಆ ಊರಿಗೆ ಹುಟ್ಟವ್ರು.
ಹಾಂ ಹಾಂ ಓಕೆ ಓಕೆ ಅಣ್ಣ ಯಾವ ಫೇಲ್ ಆಗಿಲ್ಲ?
ಹಾಂ, ಇಲ್ಲಪ್ಪ, ಇಲ್ಲ.
ಇಲ್ಲ.
ಒಂದು ಕರ ನಂದು ನನ್ನ ಮನೆ ಒಳಗೆ ಹಸ ಬಿಟ್ಬಿಟ್ಟು ಕೊಟ್ಬಿಟ್ಟೆ ಬೇರೆಯವ್ರಿಗೆ.
ಹಾಂ ಹಾಂ
ಅದು ಎಲ್ಲೆಲ್ಲ ತಮಿಳ್ನಾಡು ತಮಿಳ್ನಾಡೆಲ್ಲ ಹೋಗಿ ಬರ್ತದು.
ಇಲ್ಲ ನೋಡ್ಬರೋ ಬಸ್ತಿ ಹೋರಿ ಬಸ್ತಿ ಮಗ.
ಮಾಡಬೇಕು, ಕಷ್ಟ ಬೀಳ್ಬೇಕು ಕಡೆಯ.
ಹಾಂ ಕಷ್ಟ ಬಿದ್ರೇ ಪ್ರತಿಫಲ.
ಹಾಂ, ಕಷ್ಟ ಬೀಳಬೇಕು. ಹಾಂ, ಪ್ರತಿಫಲ.
ಹಾಂ ಎಲ್ಲ ಕುತ್ಕೊಂಡು ಏನೋ ಮಾಡ್ತೀನಿ ಅಂದರೆ ಏನೂ ಆಗಲ್ಲ.
ಕಷ್ಟ ಇಲ್ಲ ಅಂದರೂ ಆಗಲ್ಲ. ನಾವು ಕರಿನಲ್ಲಿ ಆಟ ಆಡೋಕ್ಕಾಗಲ್ಲ ಕಣಯ್ಯ. ನಾವೇನಿದ್ರು ದೊಡ್ಡವರಲ್ಲೇ ಆಟ ಆಡೋದು.
ಹಾಂ ಹಾಂ ಕರಿನಲ್ಲೇ ಆಟ ಆಡೋಕೆ.
ಹಾಂ, ನಾವು ಕರಿನಲ್ಲಿ ಆಟ ಆಡೋಕ್ಕಾಗಲ್ಲ ಇಲ್ಲಿ.
ಹಾಂ
ನಮ್ಮ ಕೈ ತುಂಬ ಓರಿ ಸಿಕ್ಕಬೇಕು.
ಹ್ಞೂ ಹ್ಞೂ
ಕಾಲದಿಂದನೂ ನಾನು ಹುಡುಗಂತವಿಂದನೂ.
ಅಣ್ಣ ನಿಮಗೆ ಗುರುಗಳು ಯಾರಣ್ಣ?
ಹಾಂ, ನಮಗೆ ಗುರುಗಳು ಯಾರೂ ನನಗೆ ಜಾಸ್ತಿ ಅಂಟಿಸ್ಕೊಂಡಿಲ್ಲ.
ನಿಮಗೆ ಗುರುಗಳು? ಹಾಂ ಹಾಂ
ಗುರುಗಳು ಸಂಘ ಬಿದ್ದಾಗಲೇ ಫೇಲಾಗಿದೆ.
<laughs>
ಬಾರಪ್ಪ ಜೊತೆಲಿ ಬಾ, ಓರಿ ತೊಗೊಳ್ಳೋಣ ಅಂತ ಹೋದಾಗ ಅವ್ರ ಮಾತು ಕೇಳಿ ಓರಿ ಹಿಡ್ಕೊಂಬಂದಾಗ ನಾನು ಫೇಲಾದೆ.
ಹಾಂ
ಅದು ನನ್ನ ಹಂಗಲ್ಲ, ನಾನು ಸ್ವಾರಸ್ಯನೇ ಕಲಿಬೇಕು, ನಾನು ಸ್ವಾರಸ್ಯನೇ ಬಾಳಬೇಕು ಅಂದ್ಬಿಟ್ಟು ಏನು ಮಾಡಿದೆ, ನನ್ನ ಕಣ್ಣಿಗೆ ಬೇಕಾದ ನಾನು ತಗೊಳ್ಳೋ ಓರಿ ತಗೊಳ್ಳೇಬೇಕು ಅನ್ನೋ ಓರಿಯ ತಗೊಂಡೆ.
ಹಾಂ ಓಕೆ, ನಿಮಗೆ ಮನ್ಸಿಗೆ ಸಮಾಧಾನ ಆಗಬೇಕು, ಯಾರೋ ಮತ್ತೆ ಏನು ಕೇಳಲ್ಲ.
ಹಾಂ, ಸಮಾಧಾನ ಆಗುತ್ತೆ. ಹ್ಞೂ
ಓಕೆ ಅಣ್ಣ, ಇವಾಗ ನಮ್ಮ ಚಾನಲ್ ಮುಖಾಂತರ ಯಾರು ನಮ್ಮ ಹೋರಿ ಕಟ್ಟಬೇಕು ಮತ್ತು ಹಸ ಕಟ್ಟಬೇಕು ಅಂದರೆ ಯಾರು ಬಂದು ಕಳಿಸ್ಕೊಡ್ತೀರಾ ಅಣ್ಣ ವಿದ್ಯೆನ?
ಹಾಂ,
ಅಣ್ಣ ಈ ಸವಾಸ ಮಾಡಬೇಕು ಅಂದರೆ ಏನು ಎಜುಕೇಷನ್ ಮಾಡಬೇಕಾ ಅಥವಾ ಬೈ ಬರ್ತ್ ಬ್ಲಡ್ಡೇ ಬಂದಿರ?
ಏನಿಲ್ಲ, ಯಾವ ಎಜುಕೇ ಎಜುಕೇಷನ್ ಏನೂ ಇಲ್ಲಪ್ಪ ನನಗೆ, ಯಾವುದೂ ಇಲ್ಲ, ನನಗೆ ಬರಲ್ಲ, ಏನೂ ಇಲ್ಲ.
ಹಾಂ <laughs> ಹಾಂ
ಹಾಂ ಹಾಂ, ನನಗೆ ಸರ್ ಏನೂ ಗೊತ್ತಿಲ್ಲ, ಓದಿಲ್ಲ ನಾನು.
ಹಾಂ ಹಾಂ ಒಟ್ಟಿನಲ್ಲಿ ಇದ್ರೂ
ಹಾಂ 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 ಬಿಡು ಬರ್ತೀನಿ.
ಬರ್ತೀರಾ?
ಈಗ ಗಾಡಿ ಎತ್ಕೊಂಡು ತಮಿಳ್ನಾಡು ಆಂಧ್ರ ಪಾಂಧ್ರ ಎಲ್ಲ ಹೋಗಿ ನನ್ನ ಕಣ್ಣು ಯಾವ್ದು ನನ್ನ ಓರಿ ತೆಗಿಬೇಕು ಅನ್ಸ್ತದೋ ಅಂದರೆ ಎಲ್ಲ ಹೊಡೆದಿದ್ದೀನಿ. ಈಗ ವಯಸ್ಸಾಯಿತು, ಹೋಗಲ್ಲ ಅಷ್ಟೇ.
ಹ್ಞೂ ಹ್ಞೂ ಅಣ್ಣ ಬೀಜದವ್ರು ಯಾಕೆ ನರ ಎಲ್ಲ ನೋಡ್ಕೋತವೆ?
ನರ ಅದು ಜಾತಿ ಮೇಲೆ,
ಹಾಂ
ಜಾತಿ ಅದಲ್ಲ, ಜಾತಿ ಮೇಲೆ ಹಿಂಗಿರ್ತವೆ.
ಓಕೆ ಓಕೆ
ಹ್ಞೂ, ಜಾತಿ ಇಲ್ಲ ಅಂದರೆ ಎಲ್ಲಿ ಹಿಂಗಿರ್ತವೆ?
ಏನಿಲ್ಲ.
ಬರಲ್ಲ ಅದು.
ಹ್ಞೂ ಓಕೆ ಅಣ್ಣ ಇವಾಗ
ಈಗ ಅದೇ ಹೋರಿ ಕಾಣಲ್ಲ, ಅದು ಈ ಹೋರಿ ಕಾಣ್ತದೆ.
ಇದು ಸರಿ, ಜಾತಿ ಏನು ತಪ್ಪೇನಿಲ್ಲ.
ಬೀಜ ಹ್ಞೂ
ಓರಿ ದೊಡ್ಡತನ ಆಡ್ತಾನ, ಅದು ಸರಿ.
ಇದು ಸರಿ.
ಹಾಂ,
ಅಣ್ಣ ಇವಾಗ ನೀವು ಬೀಜದೋರಿನ ಏನು ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ?
ನಾವು ಎಲ್ಲ ಥರದಲ್ಲೂ ಸೆಲೆಕ್ಷನ್ ಮಾಡ್ತೀವಿ. ನಮಗೆ ಬಾಲ ಪಾಲ ಚೆನ್ನಾಗಿ ಕಾಣಬೇಕು, ಕೂದಲು ಚೆನ್ನಾಗಿರ್ಬೇಕು, ಕೂದಲು ಚಕ್ರ ಭಾಳ ತೆಳಪಾಗಿ ಕಾಣಬೇಕು, ಎರಡೇ ನಾಮದಲ್ಲಿರಬೇಕು ಅಂತ ಹಿಂದೆ ಎಲ್ಲ ಆಯ್ಕೆ.
ಹ್ಞೂ ಹ್ಞೂ
ಈಗ ಎಲ್ಲಿ ಹನ್ನೆರಡು ಊರು ತಿರುಗೂರು ಒಂದು ಕರಿಲ್ವಲ್ಲಪ್ಪ.
<laughs> ಹಾಂ ಹಾಂ
ಹಾಂ, ಐವತ್ತು ಇವಾಗ ಈ ಓರಿ ಈ ಓರಿ ಕರ ತೆಗಿತೀನಿ ಅಂದ್ರೆ ಐದು ಲಕ್ಷ ಐದು ಲಕ್ಷ ನಾಲ್ಕು ಲಕ್ಷ ಹೇಳ್ತಾವ್ರೆ.
ಹೌದು ಹೌದು ಹೌದು.
ಹಾಂ, ಇವಾಗ ಈ ಓರಿ ಕರ ರಾಮನಗರ ತಾಲೂಕಲ್ಲಿ ಒಂದು ಎರಡು ಮೂರು ಮಡಿ ಕೊಡವ್ರೆ.
ಹಾಂ ಹಾಂ ಹಾಂ
ಈಗ ಆದ್ರೆ ಎಷ್ಟು ಹೇಳಿದ್ರು ಗೊತ್ತಾ? ನಾಲ್ಕು ಲಕ್ಷ ಐದು ಲಕ್ಷ ಕಮ್ಮಿ ಕೊಡೋಲ್ಲ, ಏಳು ಲಕ್ಷ ಎಂಟು ಲಕ್ಷ ಹೇಳ್ತಾವ್ರೆ.
ಓಕೆ. ಹಾಂ ಏನು ಕಣ ಹೋಯ್ತಾ ಹೋಯ್ತಾ?
ಹ್ಞೂ, ಕೆಲವು ಕರ ಬೀಜ ಹೊಡೆದ್ಬಿಟ್ಟವ್ರೆ, ಬೀಜ ಹೊಡೆದಾಕವ್ರೆ ಕೆಲವು ಕರ.
ಹಾಂ ಅಣ್ಣ ಏನಕ್ಕೆ ಹೋಯ್ತಾ ಹೋಯ್ತಾ ದನಿನ ರೇಟ್ ಎಲ್ಲ ಗಗನಕ್ಕೆ ಹೋಯ್ತೈತೆ?
ಅಯ್ಯೋ, ಇನ್ನೇನು ಈ ಕುಯ್ಯೋರು ಜಾಸ್ತಿ ಆದರು, ಕುಯ್ಯೋರು ಹೆವಿ ಆದ್ರಲ್ಲಪ್ಪ ಎಲ್ಲ.
ಹಾಂ ಹ್ಞೂ
ಇವಾಗ ಸಾಕೋರು ರೈತರು ಏ ಸೀಮೆ ಸಹ ತೊಗೊಂಡ್ರೆ ಹಾಲು ಕರಿಬೋದು, ಹಾಲು ಕುಡಿಬೋದು.
ಹಾಂ
ಇವ್ರು ಇವ್ನು ಕಟ್ಕೊಂಡು ಏನು ಅನ್ನೋ ಲೆಕ್ಕಾಚಾರಕ್ಕೆ ಕೆಲವರು ಬಿಟ್ಬಿಟ್ರು.
ಹಾಂ ಹ್ಞೂ ಹ್ಞೂ
ನನ್ನ ನಾಟಿ ನನ್ನ ಆ ಇದರಿಂದ ರೈಟ್ ಹೋಯ್ತಾ.
ಹಾಂ ಹಾಂ ಅಣ್ಣ ಸಿ ಆರ್ ಸೆವೆನು ಯಾವ ಬೆಡ್ ಅಣ್ಣ?
ಇದು ಬ್ರೆಡ್ ಲೈನು ನಮಗೆ ಗೊತ್ತಿಲ್ಲ.
ಹಾಂ
ಇದು ಇದು ಅಗ್ನೂರ್ ಬ್ರೆಡ್ ಲೈನ್ ಅಂತಾರೆ.
ಹಾಂ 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 ಓಕೆ ಓಕೆ
ಐದರಪ್ಪ ಗೊತ್ತು, ಇದ್ರಪ್ಪ ಸತ್ತೋಯ್ತು ಅಂದರೆ ಕಾಡ್ಸಿವಿನಹಳ್ಳಿಲಿತ್ತು ಇದ್ರಪ್ಪ. ಅದು ಅದೆಲ್ಲ ಚರ್ಮಣದಕ್ಕೆ ಇವ್ರಿಗೆ ನುಣ್ಣೂರಿಗೆಲ್ಲ ಬಂದು ಅಲ್ಲೇನೋ ಸತ್ತೋಯ್ತಿದ್ರಪ್ಪ.
ಹಾಂ
ಆ ಓರಿ ಯಾವ ಊರಿಗೆ ಹುಟ್ಟಿದೋ ಅದು ನಮಗೆ ಗೊತ್ತಿಲ್ಲ.
ಹಾಂ ಹಾಂ
ಇದು ಮಾತುತ್ರ ಏನು ಹೇಳ್ತಾರೆ ಅಂತಂದರೆ ಅದು ನಾವು ಕಣ್ಣಾರ ನೋಡಿರ್ಬೇಕು, ಮಾತಾಡಬೇಕು.
ಹೌದು.
ಇದು ಆ ಬ್ರೆಡ್ ಲೈನು ಈ ಬ್ರೆಡ್ ಲೈನು ಯಾವುದೇ ಯಾವುದು ಜನ ಹೇಳ್ತಾರೆ.
ಹ್ಞೂ ಹ್ಞೂ
ಕರ ಚೆನ್ನಾಗಿ ಉಡ್ಬೇಕು ಓರಿ ಒಳಗೆ, ಬ್ರೆಡ್ ಲೈನ್ ಏನು ಕೇಯ್ತದೆ ಅದು?
ಹ್ಞೂ ಏನೇನು ಮಾಡೋಕ್ಕಾಗಲ್ಲ.
ಒಂದು ಎರಡು ಓರಿ ಒಳಗೆ ಒಂದು ಎರಡು ಗರಿನಲ್ಲಿ ಹುಟ್ಟದಪ್ಪ ಒಂದು ಕರ.
ಹೌದು.
ಹಾಂ, ಆ ಓರಿ ಅದ್ರ ಸುದ್ದಿ ಯಾಕೆತ್ತಲ್ಲ ಜನ.
ಆವಾಗ ಒಳ್ಳೇದು, ಯಾವತ್ತಕ್ಕೂ ಒಳ್ಳೇದು ಕಾಲ ಇಲ್ಲ.
ಇದ್ರ ಬ್ರೆಡ್ ಲೈನು ಯಾವ ಸೀಮೆ ಬ್ರೆಡ್ ಲೈನ್ ಮಾತಾಡ್ತಾರೆ?
ಹಾಂ ಹಾಂ ಹಾಂ
ನಮಗೂ ನಾಚಿಕೆ ಆಗಲ್ಲ ಬಿಡ್ರಿ ಅವ್ರಿಗೆಲ್ಗ. ಒಂದು ಎರಡು ಗರಿನಲ್ಲಿ ಹುಟ್ಟೋದು ಬರಪ್ಪ ಇನ್ನೊಂದು ಕರ.
ಹಾಂ ಹಾಂ
ಹಾಂ, ಎರಡು ಓರಿಲಿ ಬ್ರೆಡ್ ಲೈನ್ ಕೇಯ್ತದ. ನಾವು ಕರೆಕ್ಟಾಗಿ ಮೇಯಿಸಿ ಕರೆಕ್ಟಾಗಿ ಮಡಿಕೊಂಡು ಯಾವ್ದನ್ನ ಜಾತಿ ಕುಲ್ದವ್ರಿಗೆ ಒಂದು ಎರಡು ಓರಿ ಒಳಗೆ ಹುಡ್ತವೆ.
ಹಾಂ ಸ್ಕ್ರಾಪಲ್ಲಿ ಒಳ್ಳೆ ಕರ ಬಿಡ್ತದೆ.
ಹಾಂ, ಇವಾಗ ನೋಡಪ್ಪ, ಅದು ಅದರೊಳಗೆ ಈ ಕರ ಹುಟ್ಟೋದು ನೋಡಪ್ಪ.
ಹಾಂ ಅದೇ ಹಾಂ ಹಾಂ
ಹೊಸ ಎಷ್ಟಪ್ಪ ಆತಪ್ಪ, ಏನು ಸಡ ಕೀಳಕ್ಕದು ಎಂತಕ್ಕೆ? ನನಗೆ ಬ್ರೆಡ್ ಲೈನ್ ಹಿಂಗಿಡ್ಸೋದಲ್ಲ, ಓರಿ ಯಾವುದೋ ಒಂದು ಜಾತಿಲಿದ್ದರೆ ಕರು ಹುಡ್ತವೆ. ಆ ಬ್ರೆಡ್ ಲೈನ್ ಈ ಬ್ರೆಡ್ ಲೈನ್ ಯಾವ ಯಾಕೆ ಕೊಡಿಲ್ಲ?
ಇಲ್ಲ ಅಂದರೆ
ಪ್ರತಿಯೊಂದು ಕರನ ಯಾಕೆ ಕೊಡಲ್ಲ?
ಅದೇ
ಅದನ್ನು ಯಾರು ಯೋಚನೆ ಮಾಡಲ್ಲ. ಈಗೆಲ್ಲ ಬ್ರೆಡ್ ಲೈನ್ ಇಂಗಿಡ್ಸ್ಕೊಬರ್ತಾರೆ, ತಪ್ಪು ಅವೆಲ್ಲ,
ಬೆಡ್ಲೈನ್ ಪ್ರಕಾರ ಹೋದ್ರೆ ಓರಿ ತಾಳಕ್ಕೆ ಹೋಗಲ್ಲ, ಮರಕ್ಕೆ ಹೋಗಲ್ಲ.
ಮಾರೋಕ್ಕಾಗಲ್ಲ.
ಹಾಂ ಹಾಂ ಏನೂ ಮಾಡೋಕ್ಕಾಗಲ್ಲ.
ಎಲ್ಲಿ ಮಾಡ್ತೀಯಾ? ನಾನು ಹೇಳಲ್ವಾ, ಇಲ್ಲೇ ತಿಮ್ಮೇಗೊಂದೊಡಿಲಿ ಒಂದು ಕರ ತಂದವ್ರೆ, ಏನಂತ ಒರಿಜಿನಲ್ ಓರಲ್ಲ ಅದು. ಹ್ಞೂ, ಅಂಥದ್ರೊಳಗೆ ಒಂದು ಕರ ಹುಟ್ಟದಪ್ಪ, ನ್ಯಾಯವಾದ ಕರ ಹುಟ್ಟದೆ.
ಹಾಂ ಹಾಂ ಹ್ಞೂ ಹ್ಞೂ ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆ ಬೇಡ.
ಹಾಂ, ಇವಾಗ ಇದ್ರೊಳಗೆ ಇದ್ರೊಳಗೆ ಎಲ್ಲ ನೇ ನೈವಾಗ ಹುಟ್ಬಿಟ್ಟವ.
ಇಲ್ಲ ಅಣ್ಣ, ಇಲ್ಲ ಹುಡ್ತವೆ.
ಹಾಂ, ಏರುಪೇರು ಹುಟ್ಲೇ ಇಲ್ವಾ ನೋಡಂಗೆ.
ಐದು ಬೆಳೆ ಒಂದೇ ಸಮ ಇಲ್ವಲ್ಲ.
ಮತ್ತು ಅವನ್ನ ಕೆಟ್ಟವನ್ನ ಯಾರು ಮಾತಾಡಲ್ಲ. ಯಾವ್ದಾರ ಒಂದು ಕರ ಹುಟ್ಬಿಡದ ಅಲ್ಲಿ, ಏ ಹುಟ್ಬಿಡೋದು
ಒಬ್ಬೊಬ್ರು ಬೆಡ್ಲೈನ್ ಮೋಸ ಹೇಳ್ತಾರೆ, ಒಬ್ಬರು ಕರೆಕ್ಟಾಗಿ ಹೇಳ್ತಾರೆ.
ಹೇಳಲ್ಲ, ಹೇಳ್ತಾರೆ ಮೋಸ ಮೋಸನೂ ಹೇಳ್ತಾರೆ.
ಹಾಂ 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 ಹಾಂ
ಏಯ್, ಈಗ ನಾನೇ ಸೊ ಹೋದ್ಸತಿ ಜಾತ್ರೆಗೆ ಹೋಗಿದ್ದೀನಿ ಕಣಯ್ಯ, ಇಲ್ಲಿಗೆ ಸುಗ್ನಳ್ಳಿ ಪರ್ಸೆ ನೋಡೋಣ, ಸಾಧನೆ ವರ್ಷ ಆಯ್ತಲ್ಲ ನೋಡೋಣ ಅಂತ ಹೋದರೆ ಅವನು ಯಾರೋ ನನ್ನೋರಿ ಸುದ್ದಿ ಹೇಳ್ತಾವನು.
ಹಾಂ ಹಾಂ
ಓದಿ ಎತ್ತರಕ್ಕೆ ಬರೋ ಇಲ್ಲಿ ಮಗ ಅಂತ, ಬೇಜಾರು ಮಾಡ್ಕೊಬೇಡ ಬರೋ ಇಲ್ಲಿ, ಯಾಕಪ್ಪ ನಮ್ಮ ಸುದ್ದಿ ಎತ್ತು ಮಾತಾಡ್ತೀಯ, ಇದು ಆ ಊರಿದನೋ ಆ ಊರಿದು ನಾವು ಕರ ಇದು ನೋಡಿದ್ರೆ ಗೊತ್ತಾಗಲ್ಲ, ಯಾಕೆ ಆ ಥರ ಹೇಳಿಬಿಟ್ಟು ಅನ್ನ ತಿಂತಿರುವ ಬಿಡ್ರ ಅವನ್ನೆಲ್ಲ. ನಾನು ಎದೆಗೆ ಬಿಟ್ಟು ಬಂದೆ.
ಹ್ಞೂ ಹ್ಞೂ
ಇವಾಗ ಮಾತು ಹತ್ರ C R seven C R seven ಅಂತ ಬರ್ತಾರೆ. ಅಲ್ವೇನಪ್ಪ, ಬಿಡಿಸಿದ್ರೆ ಬಿಡಿಸಿದ್ದೀನಿ ಅಂತ ಒಪ್ಕೋಬೇಕು.
ಹೌದು.
ಬಿಡಿಸ್ತೇನೆ ಅವ್ರಿಗೆ ಬಿಟ್ಟಿದೆ ಅಂತ ಅಂತಾರೆ ಕೆಲವರು. ನನಗೆ ಆ ಥರ ಇಷ್ಟ ಇಲ್ಲ.
ಇರೋದನ್ನೇ ಸತ್ಯ ಹೇಳಬೇಕು.
ಎರಡು ಸತಿ ಹೇಳಬೇಕು, ಹುಟ್ಟದಾ ಹುಟ್ಟದೆ, ಇಲ್ಲ ಇಲ್ಲ.
ಹ್ಞೂ ಹ್ಞೂ
ಇವಾಗ ಆ ಓರಿ ಇದ್ದಾಗ, ಹಳೆ ಓರಿ ದೊಡ್ಡೋರು ಇದ್ದಾಗ ಎಷ್ಟು ಜನ ಸುಳ್ಳು ಹೇಳ್ಕೊಂಡು ಅನ್ನ ತಿನ್ನೋರು.
ಬಸ್ತಿ ಹಾಂ ಹಾಂ ಹಾಂ
ಹಾಂ, ತೊಗೊಂಡೋಗೋದು ಟ್ರ್ಯಾಕ್ಟ್ರಲ್ಲಿ, ಹಾಂ, ಹಂಗೆಲ್ಲ ಮಾಡ್ತಾರೆ.
ಅಣ್ಣ ಅದು ಇನ್ನೊಂದು ತರಬಳಿ ಹೋರಿ ಒಂದು ಇತ್ತಲ್ಲ, ಅದೇ ಏನಾಗಿತ್ತಣ್ಣ?
ಸತ್ತೋಗ್ಬಿಟ್ಟು ಯಾವುದೋ ಕಾಯಿಲೆ, ಜಾಂಡೀಸ್ ಜಾಸ್ತಿಯಾಗಿ ಬೆಂಗ್ಳೂರಿಗೆ ಕಳಿಸಿ, ಬೆಂಗಳೂರಲ್ಲಿ ಅಲ್ಲಿ ಕ್ಯಾನಿಂಗ್ ಪಾನಿಂಗ್ ಎಲ್ಲ ಮಾಡಿಸಿ ಹಿಂಗೆ ಜಾಂಡೀಸ್ ಅನ್ನೋದು ಗೊತ್ತಾದಾಗ ಸತ್ತೋಯ್ತು, ಇಲ್ಲೇ ಮಣ್ಣು ಮಾಡಿದೆ.
ಹಾಂ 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 ಹಾಂ. ಅಣ್ಣ ಮುಂಚೆ ನಿಮ್ಮ ಸಾವಿರದ ಒಂಬೈನೂರ ಎರಡು ಸಾವಿರದ ಒಳಗಡೆ ಹೋರಿ ಕಮ್ಮಿ ಸಾಯ್ತಿದ್ದವು ಮತ್ತು ಜಾಸ್ತಿ ಹುಡ್ತಿದ್ದವು. ಇವಾಗ ಹುಟ್ಟೋದು ಕಮ್ಮಿ ಮತ್ತು ಸಾಯೋದು ಜಾಸ್ತಿ, ಏನಕ್ಕೆ?
ಅದು ನಮ್ಮ ಫುಡ್ಡಲ್ಲಿ ಆವಾಗ ಯಾವುದೂ ಇಲ್ಲ, ಕಡ್ಡಿ ತಿನ್ನಿಸೋರು, ಹುಳ್ಳಿಕಾಳು ಪಳ್ಳಿ ಕೋಳಿ ಮಡಿಕೊಂಡಿರೋರು ಮನೆಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದನ್ನೇನು ಮಾಡೋರು, ಆಡಿಸು ಆಡಿಸೋ ಪಾಡ್ಸೋ ಇಲ್ಲಿ ಮಿಲ್ಗೆ ಹಾಕೋ ಇಷ್ಟು ಕೊಡೋರು ತಿಂಡಿ ಅಂತ. ಕೆಲವರು ತಿಂಡಿನೂ ಕೊಡೋಕ್ಕಿಲ್ಲ. ಆವತ್ತು ಹುಲ್ಲು ಹಂಗಿತ್ತು ಕಣಯ್ಯ, ಮೇವು ಹಂಗಿತ್ತು, ಮೇವು ಹಾಕೋಕ್ಕಿಲ್ಲ.
ಹ್ಞೂ
ಇವಾಗ ಈ ಗೊಬ್ಬರ ಪಬ್ಬರ ಹಾಕೋಕ್ಕಿಲ್ಲ, ಹುಲ್ಲು ಭಾಳ ರುಚಿ ಇರೋದು.
ಹ್ಞೂ ಹ್ಞೂ ಏನೂ ಇಲ್ಲ, ಏನೂ ಇಲ್ಲ,
ಇವಾಗ ಎಲ್ರಿ ಎಲ್ಲದೆ ಬೆಳೆದಿರ್ತದೆ ಸಪ್ಪೆ. ಇವಾಗ ನಮ್ಗೆ ಹೆಂಗೆ, ನಾವು ಅದನ್ನೇ ಅನ್ನ ತಿಂತಿದ್ದೀವಿ, ನಾವು ಕರೆಕ್ಟಾಗಿದ್ದೀವಾ?
ಇಲ್ಲ ಅಣ್ಣ, ಇಲ್ಲ.
ಎಲ್ಲಿದ್ದೀವಯ್ಯ? ಇಲ್ಲ, ಅಷ್ಟೇ ಹಂಗೆ.
ಅರವತ್ತು ವರ್ಷ ಮರನೂ ಇಪ್ಪತ್ತೈದು ವರ್ಷ ಗೋವಿಂದ. ಹಾಂ, Okay okay.